ಆತ್ಮೀಯ ವಿದ್ಯಾರ್ಥಿಗಳೇ, Education dot in YouTube ಚಾನಲ್ಗೆ ನಿಮಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರೌಢಶಾಲಾ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಎಂಟು, ಒಂಬತ್ತು, ಹತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಈ Education dot in YouTube ಚಾನಲ್ನಲ್ಲಿ ವಿಶೇಷ ಉಪನ್ಯಾಸಗಳನ್ನು ವಿದ್ಯಾರ್ಥಿಗಳಿಗೆ ಸರಳವಾಗಿ ಕೊಡುವ ದೃಷ್ಟಿಕೋನದಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ನಾವು ವಿಜ್ಞಾನ ವಿಷಯದ ಹಲವಾರು ಕಾನ್ಸೆಪ್ಟ್ಗಳನ್ನು ಸರಳೀಕೃತವಾಗಿ ವಿದ್ಯಾರ್ಥಿಗಳಿಗೆ ತಿಳಿಯುವಂತೆ ಬೋಧನೆ ಮಾಡಲಿಕ್ಕೆ ಮಾಡುವಂಥ ಉದ್ದೇಶದಿಂದ Education ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿದ್ದೇವೆ. ಆತ್ಮೀಯ ಎಲ್ಲ ವಿದ್ಯಾರ್ಥಿ ಬಂಧುಗಳೇ, Education ಡಾಟ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಷಯ ವಸ್ತುಗಳ ಸರಳೀಕೃತವಾಗಿ ನಿಮಗೆ ಮನಮುಟ್ಟುವಂತೆ ಅರ್ಥೈಸಲಾಗುವುದು. ನಮ್ಮ Education dot in dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಹತ್ತನೇ ತರಗತಿಯ ಎರಡನೇ ಅಧ್ಯಾಯದ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಈ ಒಂದು ಸಂಚಿಕೆಯಲ್ಲಿ ಕೆಲವೊಂದು ವಿಷಯಗಳ ಕುರಿತು ಈ ಒಂದು ಸಂಚಿಕೆಯಲ್ಲಿ ಡಿಸ್ಕಷನನ್ನು ಮಾಡೋಣ. ಈ ಮೊದಲಿಗೆ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳಿಗೆ ಸಂಬಂಧಿಸಿದಂತೆ ಮೊದಲಿಗೆ ನಾವು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸವನ್ನು ನಮಗೆ ತಿಳಿಯುವ ಮಟ್ಟದಲ್ಲಿ ಅರ್ಥೈಸಲಾಗುವುದು. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸ ಏನಪ್ಪ ಅಂತಂದರೆ, ಇಲ್ಲಿ ಸರಳೀಕೃತವಾಗಿ ನಿಮಗೆ ಆತ್ಮೀಯ ವಿದ್ಯಾರ್ಥಿಗಳಿಗೆ ನಿಮಗೆ ಮನಮುಟ್ಟುವಂತೆ ನಾವು ಸರಳೀಕೃತ ಭಾಷೆಯಲ್ಲಿ ನಿಮಗೆ ತಿಳಿಸಲಾಗುವುದು. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ನಡುವಿನ ವ್ಯತ್ಯಾಸ ಏನಪ್ಪ ಅಂತಂದರೆ, ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿರುತ್ತವೆ, ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರ್ತವೆ. ಇಷ್ಟೇ ತಿಳ್ಕೋಬೇಕು. ಯಾವ ಯಾವುಗಳು ಹುಳಿ ರುಚಿಯನ್ನು ಹೊಂದಿರ್ತಾವಲ್ಲ ಅವು ಆಮ್ಲಗಳಂತ ತಿಳ್ಕೊಳ್ಬೇಕು. ಯಾವುಗಳು ಕಹಿ ರುಚಿಯನ್ನು ಹೊಂದಿರ್ತಾವಲ್ಲ ಅವು ಪ್ರತ್ಯಾಮ್ಲಗಳು ಅಂತೇಳಿ ಆತ್ಮೀಯ ವಿದ್ಯಾರ್ಥಿಗಳೇ ನೀವು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ನೀರಿನಲ್ಲಿ ವಿಭಜನೆಗೊಂಡಾಗ ಹೈಡ್ರೋಜನ್ ಅಯಾನುಗಳನ್ನು ಉಂಟು ಮಾಡ್ತವೆ ಆಮ್ಲಗಳು. ಏನು, ನೀರಿನಲ್ಲಿ ವಿಭಜನೆಗೊಂಡಾಗ ಹೈಡ್ರೋಜನ್ ಅಯಾನುಗಳನ್ನು ಉಂಟು ಮಾಡ್ತವೆ, ಅವು ಆಮ್ಲಗಳಾಗಿರ್ತವೆ ಅಂತಕ್ಕಂಥದ್ದು. ಮತ್ತು ಪ್ರತ್ಯಾಮ್ಲಗಳು ನೀರಿನಲ್ಲಿ ವಿಭಜನೆಗೊಂಡಾಗ ಹೈಡ್ರಾಕ್ಸೈಡ್ ಅಯಾನುಗಳನ್ನು ಉಂಟು ಮಾಡ್ತಾವೆ. ಅವು ಯಾವ ಅಂತಂದರೆ ಪ್ರತ್ಯಾಮ್ಲಗಳು. ಮತ್ತು ಆಮ್ಲಗಳು ಏನು ಮಾಡ್ತಾವೆ ಅಂತಂದರೆ, ಇಲ್ಲಿ ಒಂದು ನೀಲಿ ಲಿಟ್ಮಸನ್ನು ಕೆಂಪು ಬಣ್ಣಕ್ಕೆ ಬದಲಾವಣೆಯನ್ನು ಮಾಡ್ತವೆ. ಅದೇ ರೀತಿಯಾಗಿ ಪ್ರತ್ಯಾಮ್ಲಗಳು ಏನು ಮಾಡ್ತಾವೆ ಅಂತಂದರೆ ಕೆಂಪು ಲಿಟ್ಮಸನ್ನು ನೀಲಿ ಬಣ್ಣಕ್ಕೆ ಬದಲಾವಣೆ ಮಾಡ್ತವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ಒಂದು ವ್ಯತ್ಯಾಸಗಳನ್ನು ನಾವು ನೋಡೋದಾದರೆ ಈಸಿಯಾಗಿ ತಿಳ್ಕೊಳ್ಬೇಕು. ಯಾವುಗಳು ಹುಳಿ ರುಚಿಯನ್ನು ಹೊಂದಿರ್ತಾವೆ ಅದು ಆಮ್ಲಗಳಾಗಿರ್ತವೆ, ಯಾವುವು ಕಹಿ ರುಚಿಗಳನ್ನು ಹೊಂದಿರ್ತಾವಲ್ಲ ಅವು ಪ್ರತ್ಯಾಮ್ಲಗಳ ಆಗಿರ್ತವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವು ಆಮ್ಲಗಳು ನೀರಿನಲ್ಲಿ ವಿಭಜನೆಗೊಂಡಾಗ ಹೈಡ್ರೋಜನ್ ಅಯಾನುಗಳನ್ನು ಉಂಟು ಮಾಡ್ತವೆ ಮತ್ತು ಪ್ರತ್ಯಾಮ್ಲಗಳು ನೀರಿನಲ್ಲಿ ವಿಭಜನೆಗೊಂಡಾಗ ಹೈಡ್ರಾಕ್ಸೈಡ್ ಅಯಾನುಗಳನ್ನು ಉಂಟು ಮಾಡ್ತವೆ. ಅದೇ ರೀತಿಯಾಗಿ ಆಮ್ಲಗಳು ಒಂದು ಕೆಲವೊಂದು ಕ್ರಿಯೆಗಳಲ್ಲಿ ನೀಲಿ ಲಿಟ್ಮಸ್ಗಳನ್ನು ಕೆಂಪು ಬಣ್ಣಕ್ಕೆ ಬದಲಾವಣೆಯನ್ನು ಮಾಡ್ತವೆ. ಅದೇ ರೀತಿಯಾಗಿ ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ಬದಲಾವಣೆ ಮಾಡ್ತವೆ. ಇವು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸ ವ್ಯತ್ಯಾಸಗಳು. ಇವು ನಿಮ್ಮ ಪರೀಕ್ಷೆಗೆ ಸಂಬಂಧಪಟ್ಟ ಪಟ್ಟಂತೆ ನಿಮ್ಮ ಪರೀಕ್ಷೆಗಳಲ್ಲಿ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ ಅಂತಂದಾಗ ಈಸಿಯಾಗಿ ಎರಡು ಮಾರ್ಕ್ಸ್ಗೆ ನೀವು ಬರಿಬೋದು. ಆತ್ಮೀಯ ವಿದ್ಯಾರ್ಥಿಗಳಿಗೆ, ಮುಂದಿನದಾಗಿ ಪ್ರಬಲ ಆಮ್ಲಗಳು ಮತ್ತು ದುರ್ಬಲ ಆಮ್ಲಗಳ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಬಲ ಆಮ್ಲಗಳು ಅಂತಂದರೆ ನೀರಿನಲ್ಲಿ ಸಂಪೂರ್ಣವಾಗಿ ವಿಭಜನೆಗೊಳ್ಳುವಂಥ ಆಮ್ಲಗಳು. ಪ್ರಬಲ ಆಮ್ಲಗಳು ಏನಪ್ಪ ಅಂತಂದರೆ ನೀರಿನಲ್ಲಿ ಸಂಪೂರ್ಣವಾಗಿ ವಿಭಜನೆಗೊಳ್ಳುವ ಆಮ್ಲಗಳು ಅಥವಾ ಅಧಿಕ ಹೈಡ್ರೋಜನ್ ಅಯಾನುಗಳನ್ನು ಉಂಟು ಮಾಡ್ತಕ್ಕಂಥ ಆಮ್ಲಗಳು. ಆತ್ಮೀಯ ವಿದ್ಯಾರ್ಥಿಗಳಿಗೆ ನಿಮ್ಮ ತಲೆಯಲ್ಲಿ ಇಟ್ಟುಕೊಳ್ಳಿ, ಏನಂತಂದರೆ ಪ್ರಬಲ ಆಮ್ಲಗಳಂತಂದರೆ ನೀರಿನಲ್ಲಿ ಸಂಪೂರ್ಣವಾಗಿ ವಿಭಜನೆಗೊಳ್ಳುವ ಆಮ್ಲಗಳು ಅಥವಾ ಹೈಡ್ರೋಜನ್ ಅಯಾನುಗಳನ್ನು ಅಧಿಕವಾಗಿ ಉಂಟು ಮಾಡ್ತಕ್ಕಂಥ ಆಮ್ಲಗಳೇ ಏನಾಗಿರ್ತಾವೆ ಅಂತಂದರೆ ಪ್ರಬಲ ಆಮ್ಲಗಳಾಗಿರ್ತಾವೆ. ಉದಾಹರಣೆಗೆ ನಾವು ನೋಡ್ಕೊಳ್ಳುವ ನೋಡ್ಕೊಳ್ಳೋದಾದರೆ ಹೈಡ್ರೋಕ್ಲೋರಿಕ್ ಆಮ್ಲ ಆಗಿರ್ಬೋದು, ಎಚ್ ಸಿ ಎಲ್ ಆಗಿರ್ಬೋದು, H two S O four ಆಗಿರ್ಬೋದು, ಹೆಚ್ ಎನ್ ಓ ತ್ರೀ ಆಗಿರ್ಬೋದು, ಹೈಡ್ರೋಕ್ಲೋರಿಕ್ ಆಮ್ಲ ಆಗಿರ್ಬೋದು, ಸಲ್ಫೂರಿಕ್ ಆಮ್ಲ ಆಗಿರ್ಬೋದು, ನೈಟ್ರಿಕ್ ಆಮ್ಲ ಆಗಿರ್ಬೋದು. ಇವು ಎಲ್ಲ ಪ್ರಬಲ ಆಮ್ಲಗಳಾಗಿರ್ತಾವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನು ದುರ್ಬಲ ಆಮ್ಲಗಳು ಅಂತಂದರೆ ನೀರಿನಲ್ಲಿ ಅಪೂರ್ಣವಾಗಿ ವಿಭಜನೆಗೊಳ್ಳುವ ಆಮ್ಲಗಳು ಮತ್ತು ಅಥವಾ ಕಡಿಮೆ ಹೈಡ್ರೋಜನ್ ಅಯಾನುಗಳನ್ನು ಉಂಟು ಮಾಡ್ತಕ್ಕಂಥ ಆಮ್ಲಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ದುರ್ಬಲ ಆಮ್ಲಗಳು ಅಂತಂದರೆ ನೀರಿನಲ್ಲಿ ಅಪೂರ್ಣವಾಗಿ ವಿಭಜನೆಗೊಳ್ತವೆ, ಅವು ದುರ್ಬಲ ಆಮ್ಲಗಳಾಗಿರ್ತವೆ ಮತ್ತು ಕಡಿಮೆ ಹೈಡ್ರೋಜನ್ ಅಯಾನುಗಳನ್ನು ಉಂಟು ಮಾಡ್ತಕ್ಕಂಥ ಆಮ್ಲಗಳಾಗಿ ಯಾವಾಗಿರ್ತಾವೆ ಅಂತಂದರೆ ದುರ್ಬಲ ಆಮ್ಲಗಳಾಗಿರ್ತವೆ. ಇಲ್ಲಿ ಪ್ರಬಲ ಆಮ್ಲಗಳು ಮತ್ತು ದುರ್ಬಲ ಆಮ್ಲಗಳ ನಡುವಿನ ವ್ಯತ್ಯಾಸವನ್ನು ನಾವು ನೋಡೋದಾದರೆ ನೀರಿನಲ್ಲಿ ಸಂಪೂರ್ಣವಾಗಿ ವಿಭಜನೆಗೊಂಡು ಅಧಿಕ ಹೈಡ್ರೋಜನ್ ಅಯಾನುಗಳ ಉಂಟು ಮಾಡ್ತಕ್ಕಂಥ ಆಮ್ಲಗಳು ಯಾವುವು ಅಂತಂದರೆ ಪ್ರಬಲ ಆಮ್ಲಗಳಾಗಿರ್ತವೆ. ಇನ್ನು ದುರ್ಬಲ ಆಮ್ಲಗಳು ನೀರಿನಲ್ಲಿ ಅಪೂರ್ಣವಾಗಿ ವಿಭಜನೆಗೊಳ್ತವೆ ಅಥವಾ ಕಡಿಮೆ ಹೈಡ್ರೋಜನ್ ಅಯಾನುಗಳನ್ನು ಉಂಟು ಮಾಡ್ತಕ್ಕಂಥ ಆಮ್ಲಗಳು ದುರ್ಬಲ ಆಮ್ಲಗಳಾಗಿರ್ತವೆ. ಸೊ ಇನ್ನು ದುರ್ಬಲ ಆಮ್ಲಗಳಿಗೆ ನಾವು ಉದಾಹರಣೆಗೆ ನೋಡೋದಾದರೆ ಕಾರ್ಬನಿಕ್ ಆಮ್ಲ H C O three, phosphoric ಆಮ್ಲ ಅಸ್ಟಿಕ್ ಆಮ್ಲ. ಇವು ದುರ್ಬಲ ಆಮ್ಲಗಳಾಗಿರ್ತವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ಪ್ರಬಲ ಪ್ರತ್ಯಾಮ್ಲಗಳು ಮತ್ತು ದುರ್ಬಲ ಪ್ರತ್ಯಾಮ್ಲಗಳು ಇದೇ ಹಿಂದಿನದಾಗಿ ಏನು ನೋಡಿದ್ದೀವಿ? ಪ್ರಬಲ ಆಮ್ಲಗಳು ಮತ್ತು ದುರ್ಬಲ ಆಮ್ಲಗಳನ್ನು ನೋಡಿದ್ದೀವಿ. ಈಗೇನು ಮಾಡೋಣಪ್ಪ ಅಂತಂದರೆ ಪ್ರಬಲ ಪ್ರತ್ಯಾಮ್ಲಗಳು ಮತ್ತು ದುರ್ಬಲ ಪ್ರತ್ಯಾಮ್ಲಗಳು ಕುರಿತಾಗಿ ಈ ಒಂದು ಸಂಚಿಕೆಯಲ್ಲಿ ನೋಡೋಣ. ಪ್ರಬಲ ಪ್ರತ್ಯಾಮ್ಲಗಳು ಅಂತಂದರೆ ಆತ್ಮೀಯ ವಿದ್ಯಾರ್ಥಿಗಳೇ, ಅಧಿಕ ಹೈಡ್ರಾಕ್ಸೈಡ್ ಅಯಾನುಗಳನ್ನು ಉಂಟು ಮಾಡುವ ಪ್ರತ್ಯಾಮ್ಲಗಳು. ಏನಪ್ಪ ಅಂತಂದರೆ ಪ್ರಬಲ ಪ್ರತ್ಯಾಮ್ಲಗಳು ಅಂತಂದರೆ ಅಧಿಕವಾಗಿ ಹೈಡ್ರಾಕ್ಸೈಡ್ ಅಯಾನುಗಳನ್ನು ಉಂಟು ಮಾಡ್ತಾ ಇದ್ವು ಅಂತಂದರೆ ಅವು ಪ್ರತ್ಯಾಮ್ಲಗಳಾಗಿರ್ತಾವೆ. ಉದಾಹರಣೆಗೆ ಸೋಡಿಯಂ ಹೈಡ್ರಾಕ್ಸೈಡ್ ಆಗಿರ್ಬೋದು, ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಆಗಿರ್ಬೋದು, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗಿರ್ಬೋದು. ಇವೆಲ್ಲವೂ ಏನಾಗಿರ್ತಾವೆ ಅಂತಂದರೆ ಪ್ರಬಲ ಪ್ರತ್ಯಾಮ್ಲಗಳಾಗಿರ್ತಾವೆ. ಒಂದನ್ನು ತಲೆಯಾಗಿಟ್ಕೊ ತಲೆಯಾಗಿ ತಲೆಯಲ್ಲಿ ನೀವು ಇಟ್ಕೊಳ್ಬೇಕು ಆತ್ಮೀಯ ವಿದ್ಯಾರ್ಥಿಗಳೇ. ಪ್ರಬಲ ಪ್ರತ್ಯಾಮ್ಲಗಳು ಅಂತಂದರೆ ಅಧಿಕ ಹೈಡ್ರಾಕ್ಸೈಡ್ ಅಯಾನುಗಳನ್ನು ಉಂಟು ಮಾಡ್ತಕ್ಕಂಥವು ಪ್ರತ್ಯಾಮ್ಲಗಳೇ ಪ್ರಬಲ ಪ್ರತ್ಯಾಮ್ಲಗಳಾಗಿರ್ತವೆ. ಇನ್ನು ದುರ್ಬಲ ಪ್ರತ್ಯಾಮ್ಲಗಳು ಅಂತಂದರೆ ನೋಡೋದಾದರೆ ಕಡಿಮೆ ಹೈಡ್ರಾಕ್ಸೈಡ್ ಅಯಾನ್ಗಳನ್ನು ಉಂಟು ಮಾಡ್ತಕ್ಕಂಥ ಪ್ರತ್ಯಾಮ್ಲಗಳು ದುರ್ಬಲ ಪ್ರತ್ಯಾಮ್ಲಗಳಾಗಿರ್ತವೆ. ಇಲ್ಲಿ ಆತ್ಮೀಯ ವಿದ್ಯಾರ್ಥಿಗಳು ಎರಡು ಎರಡರ ನಡುವಿನ ಡಿಫ್ರೆನ್ಸನ್ನು ನೋಡೋದಾದರೆ ಪ್ರಬಲ ಪ್ರತ್ಯಾಮ್ಲಗಳು ಅಧಿಕ ಹೈಡ್ರಾಕ್ಸೈಡ್ ಅಯಾನ್ಗಳನ್ನು ಉಂಟು ಮಾಡ್ತಕ್ಕಂಥ ಪ್ರತ್ಯಾಮ್ಲಗಳು ಪ್ರಬಲ ಪ್ರತ್ಯಾಮ್ಲಗಳಾಗಿರ್ತವೆ. ಇನ್ನು ದುರ್ಬಲ ಪ್ರತ್ಯಾಮ್ ಪ್ರತ್ಯಾಮ್ಲಗಳು ಕಡಿಮೆ ಹೈಡ್ರಾಕ್ಸೈಡ್ ಅಯಾನ್ಗಳನ್ನು ಉಂಟು ಮಾಡ್ತಕ್ಕಂಥ ಪ್ರತ್ಯಾಮ್ಲಗಳಾಗಿರ್ತಾವೆ. ಉದಾಹರಣೆಗೆ ನೋಡೋದಾದರೆ ದುರ್ಬಲ ಪ್ರತ್ಯಾಮ್ಲಗಳಿಗೆ ಉದಾಹರಣೆಗಳನ್ನು ನೋಡೋದಾದರೆ ಅಮೋನಿಯಂ ಹೈಡ್ರಾಕ್ಸೈಡ್ ಆಗಿರ್ಬೋದು. ಇನ್ನು ಮುಂದೆ ಆತ್ಮೀಯ ವಿದ್ಯಾರ್ಥಿಗಳೇ, ಸಾರರಿಕ್ತ ಆಮ್ಲಗಳು ಮತ್ತು ಸಾರ್ ಸಾರೀಕೃತ ಆಮ್ಲಗಳು ಮತ್ತು ಸಾರರಿಕ್ತ ಆಮ್ಲಗಳ ಬಗ್ಗೆ ನೋಡೋಣ ಮತ್ತು ಅಲ್ಕಲಿಗಳ ಕೂಡ ಈ ಸಂಚಿಕೆಯಲ್ಲಿ ನೋಡೋಣ. ಸಾರರಿಕ್ತ ಸಾರೀಕೃತ ಆಮ್ಲಗಳು ಅನ್ನೋದಾದರೆ ಕಡಿಮೆ ನೀರಿನಲ್ಲಿ ಹೆಚ್ಚು ಆಮ್ಲ ವಿಭಜನೆಗೊಂಡಿರುವ ಆಮ್ಲಗಳು. ಏನಪ್ಪ ಅಂತಂದ್ರೆ ಸಾರ ಸಾರೀಕೃತ ಆಮ್ಲಗಳು ಅಂತಂದರೆ ಕಡಿಮೆ ನೀರಿನಲ್ಲಿ ಹೆಚ್ಚು ಆಮ್ಲ ವಿಯೋಜನೆಗೊಂಡಿರ್ತಕ್ಕಂಥ ಆಮ್ಲಗಳು. ಸಾರರಿಕ್ತ ಆಮ್ಲಗಳು ಅಂತಂದರೆ ಅಧಿಕ ನೀರಿನಲ್ಲಿ ಕಡಿಮೆ ಆಮ್ಲ ವಿಯೋಜನೆಗೊಂಡಿರ್ತಕ್ಕಂಥ ಆಮ್ಲಗಳಿಗೆ ನಾವು ಸಾರರಿಕ್ತ ಆಮ್ಲಗಳು ಅಂತ ಕರಿತೀವಿ. ಇನ್ನು ಅಲ್ಕಲಿಗಳು ಅಂತಂದರೆ ನೀರಿನಲ್ಲಿ ವಿಯೋಜನೆಗೊಳ್ಳುವ ಪ್ರತ್ಯಾಮ್ಲಗಳಿಗೆ ಅಲ್ಕಲಿಗಳಂತ ಕರಿತೀವಿ. ಅಲ್ಕಲಿಗಳಂತಂದರೆ ಆತ್ಮೀಯ ವಿದ್ಯಾರ್ಥಿಗಳೇ, ನೀರಿನಲ್ಲಿ ವಿಯೋಜನೆಗೊಳ್ಳುವ ಪ್ರತ್ಯಾಮ್ಲಗಳಿಗೆ ಅಲ್ಕಲಿಗಳ ಎಂದು ಕರಿತೇವೆ. ಉದಾಹರಣೆಗೆ ನೋಡೋದಾದರೆ ಸೋಡಿಯಂ ಹೈಡ್ರಾಕ್ಸೈಡ್ ಆಗಿರ್ಬೋದು, ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಆಗಿರ್ಬೋದು, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗಿರ್ಬೋದು. ಇವೆಲ್ಲವೂ ಏನಾಗಿರ್ತಾವೆ ಅಂತಂದರೆ ಅಲ್ಕಲಿಗಳು ಆಗಿರ್ತಾವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಸಾರೀಕೃತ ಆಮ್ಲಗಳು, ಸಾರರಿಕ್ತ ಆಮ್ಲಗಳು, ಅಲ್ಕಲಿಗಳು ಅಂತಂದರೆ ನಾವು ತಿಳಿದುಕೊಂಡಿದ್ದೆವು. ಇನ್ನು ಮುಂದೆ ರಾಸಾಯನಿಕ ಸೂಚಕಗಳು ಅನ್ನುವಂಥ ವಿಷಯದ ಕುರಿತು ಈ ಸಂಚಿಕೆಯಲ್ಲಿ ನೋಡೋಣ ಆತ್ಮೀಯ ವಿದ್ಯಾರ್ಥಿಗಳೇ.
ಆಮ್ಲ ಸಾರ ಸಾ ರಾಸಾಯನಿಕ ಸೂಚಕಗಳು ಅಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಗುರುತಿಸುವ ಗುರುತಿಸಲು ಬಳಸುವ ರಾಸಾಯನಿಕಗಳಿಗೆ ನಾವು ಸೂಚಕಗಳು ಎಂದು ಕರಿತೀವಿ. ಆತ್ಮೀಯ ವಿದ್ಯಾರ್ಥಿಗಳಿಗೆ ಸೂಚ ರಾಸಾಯನಿಕ ಸೂಚಕಗಳು ಅಂತಂದರೆ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳನ್ನು ಗುರುತಿಸಲು ಬಳಸುವ ರಾಸಾಯನಿಕಗಳಿಗೆ ನಾವು ಸೂಚಕಗಳು ಎಂದು ಕರಿತೀವಿ. ಇನ್ನು ಈ ರಾಸಾಯನಿಕ ಸೂಚಕಗಳಲ್ಲಿ ನೈಸರ್ಗಿಕ ಸೂಚಕಗಳು ಯಾವ್ಯಾವು ಅಂತಂದರೆ ಲಿಟ್ಮಸ್ ಕಾಗದ, ಕೆಂಪು ಕ್ಯಾಬೇಜ್ ರಸ, ಅರಿಶಿನ. ಹೌದು, ಇವು ಪ್ರತ್ಯಾಮ್ಲ ಮತ್ತು ಆಮ್ಲಗಳೊಂದಿಗೆ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟು ಅಂತಂದರೆ ಯಾವ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟು ಏನಾಗುತ್ತಾವ ಅನ್ನೋದನ್ನು ಈ ಒಂದು ನೈಸರ್ಗಿಕ ಸೂಚಕಗಳು ನೋಡೋಣ. ಕೆಂಪು ಲಿಟ್ಮಸ್ ಕಾಗದ ಆಮ್ಲಗಳೊಂದಿಗೆ ಕ್ರಿಯೆಗೆ ಒಳಪಟ್ಟು ಏನಾಗ್ತದೆ ಅಂತಂದರೆ ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ನೈಸರ್ಗಿಕ ಸೂಚಕ ಲಿಟ್ಮಸ್ ಕಾಗದ ಆಮ್ಲ ಜೊತೆಗೆ ಕ್ರಿಯೆಗೆ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟು ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ಬದಲಾವಣೆ ಆಗುತ್ತೆ. ಇದೇ ಲಿಟ್ಮಸ್ ಕಾಗದ ಪ್ರತ್ಯಾಮ್ಲಗಳೊಂದಿಗೆ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟು ಒಳಪಟ್ಟು ಒಳಪಟ್ಟಿದ್ದೆ ಆದರೆ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ಬದಲಾವಣೆ ಆಗುತ್ತದೆ. ಇನ್ನು ನೈಸರ್ಗಿಕ ಸೂಚಕಗಳಲ್ಲಿ ಕೆಂಪು ಕ್ಯಾಬೇಜ್ ರಸ ಕೆಂಪು ಕ್ಯಾಬೇಜ್ ರಸ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟು ಕೆಂಪು ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಇದು ಕೆಂಪು ಕ್ಯಾಬೇಜ್ ರಸ ಆಮ್ಲಗಳೊಂದಿಗೆ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟು ಕೆಂಪು ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಅದೇ ಕೆಂಪು ಕ್ಯಾಬೇಜ್ ರಸ ಪ್ರತ್ಯಾಮ್ಲಗಳೊಂದಿಗೆ ಕ್ರಿಯೆಗೆ ಒಳಪಟ್ಟು ಹಸಿರು ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಅದೇ ರೀತಿಯಾಗಿ ನೈಸರ್ಗಿಕ ಸೂಚಕಗಳಲ್ಲಿ ಅರಿಶಿನ ಒಂದು ಅರಿಶಿನ ಆಮ್ಲಗಳೊಂದಿಗೆ ಕ್ರಿಯೆಗೆ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಾಗ ಯಾವುದೇ ಬದಲಾವಣೆ ಆಗುವುದಿಲ್ಲ. ಆದರೆ ಅರಿಶಿನ ಪ್ರತ್ಯಾಮ್ಲಗಳೊಂದಿಗೆ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಾಗ ಕೆಂಪು ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಇದು ನೈಸರ್ಗಿಕ ಸೂಚಕಗಳು ಮತ್ತು ನೈಸರ್ಗಿಕ ಸೂಚಕಗಳು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳೊಂದಿಗೆ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಾಗ ಅವು ಬದಲಾವಣೆಯ ಸ್ಥಿತಿಯನ್ನು ಬದಲಾವಣೆಯ ಬದಲಾವಣೆಯನ್ನು ನಾವು ನೋಡಿದ್ದೀವಿ. ಈಗ ಘ್ರಾಣ ಸೂಚಕಗಳು ಅಂತ ನೋಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಆಮ್ಲ ಮತ್ತು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ಭಿನ್ನ ವಾಸನೆಯನ್ನು ಉಂಟು ಮಾಡ್ತವೆ. ಈ ಘ್ರಾಣ ಸೂಚಕಗಳು ಅಂತಂದರೆ ಈರುಳ್ಳಿ ಆಗಿರ್ಬೋದು, ವೆನಿಲಾ ಆಗಿರ್ಬೋದು, ಲವಂಗ ಆಗಿರ್ಬೋದು. ಇವು ಎಲ್ಲ ಏನಾಗಿರ್ತಾವೆ ಅಂತಂದ್ರೆ ಘ್ರಾಣ ಸೂಚಕಗಳು. ಇವು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ವರ್ತಿ ವರ್ತಿಸಿದಾಗ ಭಿನ್ನ ವಾಸನೆಯನ್ನು ಉಂಟು ಮಾಡ್ತಾವೆ. ಈಗ ಈರುಳ್ಳಿ ಘ್ರಾಣ ಸೂಚಕವಾದಂಥ ಈರುಳ್ಳಿ ಆಮ್ಲಗಳೊಂದಿಗೆ ವರ್ತಿಸಿದಾಗ ಕ್ರಿಯೆಗೆ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಾಗ ವಾಸನೆ ಉಳಿಯುತ್ತದೆ. ಅದೇ ರೀತಿಯಾಗಿ ಈರುಳ್ಳಿ ಪ್ರತ್ಯಾಮ್ಲ ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ವಾಸನೆ ಕಳೆದುಕೊಳ್ಳುತ್ತದೆ. ಅದೇ ರೀತಿಯಾಗಿ ವೆನಿಲ್ಲಾ ಆಮ್ಲಗಳೊಂದಿಗೆ ವರ್ತಿಸಿದಾಗ ವಾಸನೆ ಉಳಿಯುತ್ತದೆ. ಪ್ರತ್ಯಾಮ್ಲಗಳೊಂದಿಗೆ ಕ್ರಿಯೆಗೆ ಒಳಪಟ್ಟಾಗ ವಾಸನೆ ಕಳೆದುಕೊಳ್ಳುತ್ತದೆ. ಅದೇ ರೀತಿಯಾಗಿ ಲವಂಗ ಆಮ್ಲಗಳೊಂದಿಗೆ ವರ್ತಿಸಿದಾಗ ಅಥವಾ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಾಗ ವಾಸನೆ ಉಳಿಯುತ್ತದೆ. ಅದೇ ರೀತಿಯಾಗಿ ಲವಂಗ ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ವಾಸನೆಯನ್ನು ಕಳೆದುಕೊಳ್ಳುತ್ತದೆ. ಅದೇ ರೀತಿಯಾಗಿ ರಾಸಾಯನಿಕ ಸೂಚಕಗಳನ್ನು ನೋಡೋಣ. ರಾಸಾಯನಿಕ ಸೂಚಕಗಳು ಫೆನಾಪ್ತಲಿನ್ ಆಗಿರ್ಬೋದು, ಮಿಥೈಲ್ ಆರೆಂಜ್ ಆಗಿರ್ಬೋದು. ಫಿನಾಪ್ತಲಿನ್ ಆಮ್ಲಗಳೊಂದಿಗೆ ವರ್ತಿಸಿದಾಗ ಬಣ್ಣರಹಿತವಾಗಿರ್ತದೆ. ಫೆನಾಪ್ತಲಿನ್ ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ಗುಲಾಬಿ ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಅದೇ ರೀತಿಯಾಗಿ ಮಿಥೈಲ್ ಆರೆಂಜ್ ಆಮ್ಲಗಳೊಂದಿಗೆ ವರ್ತಿಸಿದಾಗ ಕೆಂಪು ಬಣ್ಣಕ್ಕೆ ಬದಲಾವಣೆ ಆಗುತ್ತೆ. ಅದೇ ರೀತಿಯಾಗಿ ಮಿಥೈಲ್ ಆರೆಂಜ್ ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ಹಳದಿ ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ನಾನು ಇವತ್ತಿನ ಈ ಸಂಚಿಕೆಯಲ್ಲಿ ರಾಸಾಯನಿಕ ಸೂಚಕಗಳು, ಗ್ರಹಣ ಸೂಚಕಗಳು, ನೈಸರ್ಗಿಕ ಸೂಚಕಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದೀವಿ. ಹಾಗಾದ್ರೆ ರಾಸಾಯನಿಕ ಸೂಚಕಗಳು ಅಂತಂದರೆ ನೀವು ಈಸಿಯಾಗಿ ತಲೆಯಲ್ಲಿ ಇಟ್ಕೊಳ್ಬೇಕು ಆತ್ಮೀಯ ವಿದ್ಯಾರ್ಥಿಗಳೇ. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳನ್ನು ಗುರುತಿಸುವ ಬಳಸು ಗುರುತಿಸಲು ಬಳಸುವ ರಾಸಾಯನಿಕಗಳು ಸೂಚಕಗಳು ಅಂತಂದರೆ, ರಾಸಾಯನಿಕ ಸೂಚಕಗಳು ಅಂತಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಗುರುತಿಸಲು ಬಳಸುವ ರಾಸಾಯನಿಕಗಳು. ಅದರಲ್ಲಿ ನಾವು ನೈಸರ್ಗಿಕ ಸೂಚಕಗಳನ್ನು ನೋಡಿದ್ದೀವಿ. ಲಿಟ್ಮಸ್ಸು ಕಾಗದ, ಕೆಂಪು ಕ್ಯಾಬೇಜ್ ರಸ, ಅಶಿ ಅರಿಶಿನ ಇವು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ಜೊತೆ ವರ್ತಿಸಿದಾಗ ಏನಾಗಿ ಬದಲಾವಣೆ ಆಗ್ತಾವ, ಅವುಗಳಲ್ಲಿ ಬದಲಾವಣೆ ಆಗ್ತಾವ, ಅವುಗಳ ಬದಲಾವಣೆ ಸ್ಥಿತಿಯನ್ನು ನಾವು ನೋಡ್ಕೊಂಡು ಬಂದಿದ್ದೀವಿ. ಅದೇ ರೀತಿಯಾಗಿ ಗ್ರಹಣ ಸೂಚಕಗಳು, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಗ್ರಹಣ ಸೂಚಕಗಳೊಂದಿಗೆ ವರ್ತನೆ ಮಾಡಿದಾಗ ವರ್ತನೆ ವರ್ತಿಸಿದಾಗ ಯಾವ ರೀತಿಯಾಗಿ ಬದಲಾವಣೆ ಆಗ್ತಾವ ಅನ್ನೋದನ್ನು ನೋಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ರಾಸಾಯನಿಕ ಸೂಚಕಗಳು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ಏನಾಗುತ್ತವೆ ಅಂತಂದು ನೋಡಿದ್ದೀವಿ. ಇನ್ನು ಇವೆಲ್ಲವನ್ನು ನಾವು ಸೊ ವಿವರ ವಿವರ ನೋಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ Education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.